ಸ್ನೇಹಿತರೆ, ಬರೋಬ್ಬರಿ 8 ಜನ ನಾಮಿನೇಟ್ ಆಗಿದ್ದಾರೆ. 8 ಜನ ನಾಮಿನೇಟ್ ಅಲ್ಲಿ ಫಸ್ಟ್ ನಂಬರ್ 1 ಸ್ಥಾನದಲ್ಲಿ ಯಾರಿಗೆ ಜಾಸ್ತಿ ಓಟ್ ಬಂದಿದೆ, ಹಾಗೆ 8ನೇ ಸ್ಥಾನದಲ್ಲಿ ಓಟನ್ನ ಯಾರು ಪಡೆದಿದ್ದಾರೆ ಅನ್ನೋದನ್ನು ಕೂಡ ಇವತ್ತು ನಾನು ನಿಮ್ಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಇವಾಗಲೇ ನನಗೆ ವೋಟಿಂಗ್ ಲಿಸ್ಟ್ ನನಗೆ ಸಿಕ್ಕಿದೆ. ಇವಾಗ ನಿಮ್ಗೆ ನಂಬರ್ 1 ವೋಟಿಂಗ್ ಪಡೆದಿರ್ತಕ್ಕಂಥದ್ದು ಮೊಟ್ಟ ಮೊದಲನೆಯವರು ರಕ್ಷಿತಾ ಅವರು. ಎಸ್, ರಕ್ಷಿತಾ ಅವರು ಎಲ್ಲರಿಗಿಂತ ಟಾಪ್ ಏನ್ 8 ಜನ ಇದ್ದಾರೆ ಅವರಿಗಿಂತ ನಂಬರ್ 1 ಸ್ಥಾನದಲ್ಲಿ ವೋಟಿಂಗ್ ಅನ್ನ ಪಡೆದಿದ್ದಾರೆ. ಈ ವಾರ ಅವರು ಸೇಫ್. ಎಸ್, ರಕ್ಷಿತಾ ನೀವು ನೋಡಿರ್ಬಹುದು ಅವಳು ಯಾವ ಮಟ್ಟಿಗೆ ಆಟ ಆಡಿದ್ಲು. ಆಕ್ಚುಲಿ ಏನ್ ಬಕೆಟ್ ಗ್ಯಾಂಗ್ ಇದೆ, ಆ ಒಂದು ಬಕೆಟ್ ಗ್ಯಾಂಗ್ ಅಲ್ಲಿ ಅವ್ರ ಗ್ಯಾಂಗ್ ಅಲ್ಲಿ ಇದ್ಕೊಂಡು ಅವರವರನ್ನೇ ಆಕ್ಚುಲಿ ಸೋಲ್ಸೋಕೆ ಯಾವ ರೀತಿ ಪ್ರಯತ್ನ ಪಟ್ಲು, ಅವರ ವಿರುದ್ಧ ತೊಡೆ ತಟ್ಟಿ ನಿಂತ್ಲು. Rashika ವಿರುದ್ಧ ಆಗಿರ್ಬೋದು, Ashwinigowda ವಿರುದ್ಧ ಆಗಿರ್ಬೋದು, ಗಿಲ್ಲಿಗೆ ಫೇವರಿಟ್ ಆಗಿ ಕೆಲಸವನ್ನ ಕೂಡ ಮಾಡಿದ್ಲು. ಎಸ್, ಅವಳದೇ ಆದ ಒಂದು ಸ್ಟ್ಯಾಂಡ್ ಇತ್ತು, ಅದು ತಗೊಂಡು ಮಾಡಿದ್ದಾಳೆ. ಎಸ್, ಇನ್ನು 2ನೇ ಸ್ಥಾನದಲ್ಲಿ ಅತಿ ದೊಡ್ಡದಾಗಿ ಓಟ್ಗಳನ್ನ ಪಡೆದಿರ್ತಕ್ಕಂಥದ್ದು ನಮ್ಮ ರಘು ಅವರು. ಎಸ್, ರಘು ಅವರು ಆಲ್ಮೋಸ್ಟ್ ನೀವು ನೋಡಿರ್ಬೋದು ಈ ವೀಕ್ ಅವರು ಆಲ್ಮೋಸ್ಟ್ ಗಿಲ್ಲಿ ಜೊತೆ ಸೇರ್ಕೊಂಡು ಒಂದಷ್ಟು ಫನ್ನಿ ಫನ್ನಿ ಆಗಿ ಕೂಡ ಒಳ್ಳೊಳ್ಳೆ ಕಾಮಿಡಿ ಕೂಡ ನಡೆದ. ಹಾಗೆ ಇವರು ಈ ವಾರದ ಕ್ಯಾಪ್ಟನ್ ಕೂಡ ರಘು ಅವರು ಆಯ್ಕೆ ಆಗಿದ್ದಾರೆ ಕ್ಯಾಪ್ಟನ್ ಆಗಿ. ಇನ್ನು 3ನೇ ಸ್ಥಾನದಲ್ಲಿ ಓಟನ್ನ ಅತಿ ಹೆಚ್ಚು ಪಡೆದಿರ್ತಕ್ಕಂಥದ್ದು Ashwinigowda ಅವರು. Ashwinigowda ಅವರು 3ನೇ ಸ್ಥಾನಕ್ಕೆ ಬಂದಿದ್ದಾರೆ. ಆಕ್ಚುಲಿ Ashwinigowda ಅವರು 3ನೇ ಸ್ಥಾನಕ್ಕೆ ಬರಕ್ ಕಾರಣ ಅವರು ಸ್ಟಾರ್ಟಿಂಗ್ ಇಂದ ಏನು ಹರ್ಚಾಟ ಕಿರ್ಚಾಟಗಳಾಗಿರ್ಬೋದು, ಗಿಲ್ಲಿ ಮೇಲೆ ಗದಾ ಪ್ರಹಾರ, ಅವ್ರ ಮೇಲೆ ಪ್ರಹಾರ ಆಗಿರ್ಬೋದು, ರಕ್ಷಿತಾಗೆ ಅವಳಿಗೆ ಸ್ಟುಪಿಡ್ ಅಂತ ಬೈದಿದ್ದಾಗಿರ್ಬೋದು, ಅವಳ ಮೇಲೆ ಒಂದು ಗುಬ್ಬಿ ಮೇಲಿನ ಬ್ರಹ್ಮಾಸ್ತ್ರ ಮಾಡಿದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಕಾರಣ ಆಯಿತು. ಹಾಗಾಗಿ Ashwinigowda ಅವರು 3ನೇ ಸ್ಥಾನಕ್ಕೆ ವೋಟಿಂಗ್ ಲಿಸ್ಟ್ ಅಲ್ಲಿ ಇಳಿದಿದ್ದಾರೆ. ಇನ್ನು 4ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು Rashika ಅವರು. Rashika ಅವರು 4ನೇ ಸ್ಥಾನದಲ್ಲಿ ವೋಟ್ ಪಡೆದಿದ್ದಾರೆ. ಆಕ್ಚುಲಿ ನೀವು ನೋಡಿರ್ಬೋದು, ಈ ವಾರ ಕಳೆದ ವಾರ ಸ್ವಲ್ಪ ಸಿಕ್ಕಾಪಟ್ಟೆ ಅರ್ಚಾಡಿ ಕಿರ್ಚಾಡಿ ಫೈಟ್ ಮಾಡಿ ಈ ಲೆವೆಲ್ ಉಳ್ಕೊಂಡಿದ್ದಾರೆ. ಇಲ್ಲಾಂದ್ರೆ ಇವ್ರು 8ನೇ ಸ್ಥಾನಕ್ಕೆ ಇಳಿದ್ಬಿಟ್ಟಿರ್ತಿದ್ರು. ಆಲ್ಮೋಸ್ಟ್ ಇವತ್ತು ಮನೆಯಿಂದ ಹೊರಗಡೆ ಹಾಕ್ಬಿಟ್ಟಿರ್ತಿದ್ರು. ಆದ್ರೆ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ 4ನೇ ಸ್ಥಾನದಲ್ಲಿ Rashika ಅವರು ಉಳ್ಕೊಂಡಿದ್ದಾರೆ. ಇನ್ನು 5ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಜಾನ್ವಿ ಅವರು. ಜಾನ್ವಿ ಅವರು ಎಸ್, ಯಾಕೆಂದ್ರೆ ಈ ವಾರ ಸ್ವಲ್ಪ ಗುರುತಿಸ್ಕೊಂಡ್ರು. ಈ ವಾರ Ashwinigowda ಅವರ ಜೊತೆ ಸ್ವಲ್ಪ ಮಾತುಕತೆಗಳನ್ನ ಆಡಿದ್ರು. ನಾವಿನ್ನು ಚೆನ್ನಾಗಿರೋಣ, ಅದೇ ಫ್ರೆಂಡ್ಶಿಪ್ ಅನ್ನ ಉಳಿಸ್ಕೊಳ್ಳೋಣ, ಇಲ್ಲೂ ಉಳಿಸ್ಕೊಳ್ಳೋಣ, ಹೊರಗಡೆನೂ ಉಳಿಸ್ಕೊಳ್ಳೋಣ ಅನ್ನುವಂಥ ರೀತಿ ಸ್ವಲ್ಪ ಮಾತಾಡಿದ್ರು. ಹಾಗೆ ಅವರು ಓವರ್ ಕಾನ್ಫಿಡೆನ್ಸ್ ಅಂದ್ರೆ ನಾನು ಕಲರ್ಸ್ ಕನ್ನಡದಲ್ಲಿ ಕೆಲಸ ಮಾಡಿದ್ದೇನೆ, ಹಾಗಾಗಿ ಕಲರ್ಸ್ ಅವ್ರು ನನ್ನ ಉಳಿಸ್ಕೊಳ್ತಾರೆ ಅಂತ ಸ್ವಲ್ಪ ಮಾತಾಡಿ ಅವರ ಕಲರ್ಸ್ ಕನ್ನಡದವರ ಒಂದು ವಿರೋಧಕ್ಕೂ ಕೂಡ ಇವ್ರು ಕಾರಣರಾದ್ರು. ಮತ್ತೆ ಒಳಗಡೆ ಮಾತಾಡ್ತಾರಲ್ಲ ಅವ್ರಿಗೂ ಕೂಡ ಇವರು ಬಾಯಿಗೆ ಒಂದು ಒಳ್ಳೆ ಊಟವಾದ್ರು ಅಂತ ಹೇಳ್ಬಹುದು. ಎಸ್, ಜಾನ್ವಿ ಅವ್ರದ್ದಾದ್ರೆ ಇನ್ನು 6ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಆಕ್ಚುಲಿ ಧ್ರುವಂತ್ ಅವರು. ಧ್ರುವಂತ್ ಅವರು 2 ವಾರದಿಂದ ಪರವಾಗಿಲ್ಲ, ಒಂದ್ ಸ್ವಲ್ಪ ಕಾಣಿಸ್ಕೊಳ್ತಾ ಇದ್ದಾರೆ. ಅವ್ರದ್ದೇ ಆದ ಒಂದು ವ್ಯಕ್ತಿತ್ವ ಇದೆ. ರಾತ್ರಿ ಹೇಳ್ತಾ ಇದ್ರು, ನಾವೇನಾದ್ರೂ ಹೊರಗಡೆ ನಾವು ಯಾವ ರೀತಿ ಯಾರು ಜಾಸ್ತಿ ಚೆನ್ನಾಗಿ ಪೋರ್ಟ್ರೇಟ್ ಆಗ್ತಾ ಇದ್ದಾರೆ, ಯಾರು ಚೆನ್ನಾಗಿ ಗುರುತಿಸ್ಕೊಳ್ತಾ ಇದಾರೆ ಅಂತ ನಮ್ಗೆ ಗೊತ್ತಾಗಲ್ಲ. ಆದ್ರೆ ಅವ್ರವ್ರ ವ್ಯಕ್ತಿತ್ವದಿಂದ ಅವ್ರು ಏನ್ ಮಾಡ್ತಾ ಇದಾರೋ ಅದರಿಂದ ಗೊತ್ತಾಗುತ್ತೆ ಅನ್ನುವಂತ ಒಂದು ಫೀಲಿಂಗ್ ನಲ್ಲಿ ಅವ್ರು ಇದ್ದಾರೆ. ನಿನ್ನೆ ಅದೇ ರೀತಿ ಹೇಳ್ಕೊಳ್ತಾ ಇದ್ರು, ನಾವ್ ನಮ್ಮ ವ್ಯಕ್ತಿತ್ವ ಏನಿದೆ, ನಮ್ಮ ಕ್ಯಾರೆಕ್ಟರ್ ಏನಿದೆ, ಅದರಿಂದ ನಾವು ಹೊರಗಡೆ ಒಂದ್ ದೊಡ್ಡ ಸ್ಥಾನದಲ್ಲಿ ಇರ್ತೀವಿ ಅಂತ ಅನ್ನೋ ಭ್ರಮೆಯಲ್ಲಿ ಇದ್ದಾರೆ. ಆದ್ರೆ ಪಾಪ ಇವಾಗ ಅವರು 6ನೇ ಸ್ಥಾನಕ್ಕೆ ಕುಸ್ತೋಗ್ಬಿಟ್ಟಿದ್ದಾರೆ. ಜನ 6ನೇ ಸ್ಥಾನದಲ್ಲಿ ಆತನಿಗೆ ಓಟನ್ನ ಮಾಡಿದ್ದಾರೆ. ಇನ್ನು ಸುದಿ ಅವರು 7ನೇ ಸ್ಥಾನಕ್ಕೆ ಬಂದಿಳಿದಿದ್ದಾರೆ. ಸುದಿ ಅವರು ನಿಜವಾಗ್ಲೂ ಏನು ಮೊದಲನೇ ವಾರ ಇದ್ರು ಆ ರೀತಿಯಾಗಿ ಅದೇ ರೀತಿ ಆಟ ಆಡಿದ್ರೆ ಅವ್ರಿಗೆ ಒಂದು ರಾಕ್ಷಸನ ಒಂದು ಇದನ್ನು ಕೊಡ್ತಾರೆ. ಆದ್ರೆ ಅದನ್ನ ಅವರು ಸರಿಯಾಗಿ ನಿಭಾಯಿಸಲ್ಲ. ರಾಕ್ಷಸನಾಗಿ ಅವ್ರು ಕೊಟ್ಟಿದ್ದಂತ ಒಂದು ಟಾಸ್ಕ್ ಅನ್ನ ಸರಿಯಾಗಿ ಅವರು ನಿಭಾಯಿಸಲ್ಲ. ಅಲ್ಲಿಂದ ಅವರು ಕುಸಿತ ಬರ್ತಾರೆ. ಆದ್ರೆ ನೀವು ನೋಡಿರ್ಬೋದು, ಈ ವಾರ ಅವರೇ ಹೇಳ್ಕೊಳ್ತಾರೆ ಒಂದ್ ಕಡೆ, ನಾನು ತುಂಬಾ ಲಾಸ್ಟ್ ಅಲ್ಲಿ ಇದ್ದೀನಿ, ನನ್ನನ್ನ ಸೇಫ್ ಮಾಡ್ಬಿಡಿ ಅಂದ್ಬಿಟ್ಟು ಏನು ನಿನ್ನೆ ಮೊನ್ನೆ ನಾಮಿನೇಟ್ಗೆ ಏನ್ ಮಾಡಿದ್ರು ಅವಾಗ ಆಕ್ಚುಲಿ Ashwini gowda ಅವ್ರ ಹತ್ರ ಬೇಡ್ಕೊಳ್ತಾ ಇದ್ದ, ನಾನು ಕೊನೆ ಸ್ಥಾನದಲ್ಲಿ ಇದ್ದೆ, ನನ್ನ ಸೇಫ್ ಮಾಡ್ಬಿಡಿ ಸೇಫ್ ಮಾಡ್ಬಿಡಿ ಅಂತ ಬೇಡ್ಕೊಳ್ತಾ ಇದ್ದ. ವಿಚಿತ್ರ ಅಂದ್ರೆ ಆತನು ಕೂಡ ನಾಮಿನೇಟ್ ಆಗೋಗಿದ್ದಾನೆ. ಆದ್ರೆ 7ನೇ ಸ್ಥಾನಕ್ಕೆ ಬಂದಿಳಿದಿದ್ದಾನೆ. ಅವ್ನ ದುರಂತ ನೋಡಿ ಯಾವ ರೀತಿ ಇದೆ, ಏನ್ ಬೇಕಾದ್ರೂ ಆಗ್ಬಹುದು. ವೋಟಿಂಗ್ ಲಿಸ್ಟ್ ಅಲ್ಲಿ 7ನೇ ಸ್ಥಾನದಲ್ಲಿ ಇದ್ದಾನೆ. ಇನ್ನು ಕೊನೆಯದಾಗಿ 8ನೇ ಸ್ಥಾನದಲ್ಲಿ ತುಂಬಾ ಕಡಿಮೆ ವೋಟ್ ಪಡೆದಿರ್ತಕ್ಕಂಥದ್ದು ರಿಷಾ ಅವರು. Rishagowda ಅವರು ಆಕ್ಚುಲಿ ಈ ಒಂದು ಪಟ್ಟಕ್ಕೆ ಅಥವಾ ಈ ಒಂದು ಕೊನೆ ಒಂದು ಸ್ಥಾನದಲ್ಲಿ ಓಟನ್ನ ಪಡಿಬೇಕಾದ್ರೆ ಅದಕ್ಕೆ ಅವರು ಆಡಿದಂತ ಆಟಗಳೇ ಕಾರಣ, ಅವರ ವ್ಯಕ್ತಿತ್ವನೇ ಕಾರಣ ಅಂತ ಹೇಳ್ಬಹುದು. ಆದ್ರೆ ಇದು ಶನಿವಾರ, ಇವತ್ತೇನು ಶನಿವಾರ, ಇವತ್ತು ಬೆಳಗಿನ ವೋಟಿಂಗ್ ಲಿಸ್ಟ್ ಇದು ನನಗೆ ಬಂದು ತಲುಪಿರ್ತಕ್ಕಂಥದ್ದು. ಇದಾದ ನಂತರನೂ ಕೂಡ ಇನ್ನೂ ಆಕ್ಚುಲಿ ವೋಟಿಂಗ್ ಇದೆ. ಹಾಗಾಗಿ ಯಾವಾಗ್ಲೂ ಕೂಡ ಯಾವಾಗ ಬೇಕಾದ್ರೂ ಕೂಡ 8ನೇ ಸ್ಥಾನದಲ್ಲಿ ಇರ್ತಕ್ಕಂಥ ರಿಷಾ 7ನೇ ಸ್ಥಾನಕ್ಕೆ ಬರ್ಬೋದು, ಅಥವಾ 6ನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು 5ನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು 8ನೇ ಸ್ಥಾನಕ್ಕೆ ಬರ್ಬೋದು, ಅಥವಾ 7ನೇ ಸ್ಥಾನದಲ್ಲಿ ಇರತಕ್ಕಂಥವ್ರು ಕೂಡ 8ನೇ ಸ್ಥಾನಕ್ಕೆ ಬರ್ಬೋದು. ಓಕೆ, ನಿಮ್ಮ ಪ್ರಕಾರ ನಿಜವಾಗ್ಲೂ ಈ ವಾರ ಕೊನೆಯ ಸ್ಥಾನದ ವೋಟಿಂಗ್ ಅನ್ನ ಪಡೆದು ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥವ್ರು ಯಾರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.